ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸ್ಕೊಡಿ, ಯಾವ ದಿನಾಂಕದಂದು ಬರುತ್ತೆ, ಇದೇ ತಿಂಗಳಲ್ಲಿ ಬರುತ್ತಾ ಅಂತೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಹಾಕ್ತಾ ಇದ್ದೀರಾ. ಆ್ಯಂಡ್ ಇವಾಗ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತಾರಾ ಅಥವಾ ಒಂದು ಕಂತನ್ನ ಕೊಡ್ತಾರಾ ಅಂತ ಕೇಳ್ತಾ ಇದ್ದೀರಾ. ಇವಾಗ ಮೂರು ಕಂತನ್ನು ಕೂಡ ಕೊಡ್ತೀನಿ ಅಂತೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ನೋಡೋಣ, ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ. ಯಾವಾಗ ಬರುತ್ತೆ ತಿಳಿಸ್ಕೊಡಿ ಪ್ಲೀಸ್, ಯಾವ ದಿನಾಂಕದಂದು ಬರುತ್ತೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೆ ಇರ್ತೀರಾ. ಬಟ್ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ನಿನ್ನೆ ಲೇಟೆಸ್ಟಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಎರಡು ಮೂರು ವೀಡಿಯೋ ಮಾಡಿ ಹಾಕಿದ್ದೀನಿ ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ಮತ್ತೆ ತಿಳಿಸ್ತೀನಿ ನೋಡಿ. ನಾವು ಹಣನ ಖಂಡಿತವಾಗ್ಲೂ ಕೊಡ್ತೀವಿ, ಇದು ನ ನಿತ್ಯ, ಇದು ಸತ್ಯ ಅಂತ ಅಂದ್ಬಿಟ್ಟು ಒಂದು ಮಾತನ್ನೇ ಹೇಳಿದ್ದಾರೆ. ಅಂದರೆ ಜನಗಳು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಇವ್ರು ಈ ರೀತಿಯಾಗಿ ಡಿಲೇ ಮಾಡ್ತಾ ಇರೋದ್ರಿಂದ ಕೊಡಲ್ವೇನೋ, ಬಂದ್ ಮಾಡ್ತಾರೇನೋ, ಇವ್ರ ಹತ್ರ ಹಣ ಇಲ್ವೇನೋ ಅಂತೇಳ್ಬಿಟ್ಟು ಈ ರೀತಿಯಾಗಿ ಜನ ಎಲ್ಲ ನೆಗೆಟಿವ್ ಆಗಿ ತಿಳ್ಕೊತಾ ಇದ್ದಾರೆ. ಹಾಗೆ ಬೇರೆ ವಿರೋಧ ಪಕ್ಷದವರು ಕೂಡ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಅವ್ರ ಹತ್ರ ಹಣ ಇಲ್ಲ ಕೊಡೋದಕ್ಕೆ, ಸೊ ಹಾಗಾಗಿ ಡಿಲೇ ಮಾಡ್ತಾ ಇದ್ದಾರೆ, ಕೊಡೋದಿಲ್ಲ, ಬಂದ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಎಲ್ಲ ಹೇಳ್ತಾ ಇದ್ದಾರಲ್ವಾ. ಸೊ ಜನಗಳು ಕೂಡ ಇವರು ಡಿಲೇ ಮಾಡ್ತಾ ಇರೋದ್ರಿಂದ ಆ ರೀತಿ ಅನ್ಕೋತಾರೆ ಅಂತ ಹೇಳ್ಬಿಟ್ಟು ಇದು ನಿತ್ಯ, ಇದು ಸತ್ಯ. ಅಂದರೆ ಈ ಯೋಜನೆ ಬಂದಾಗಲ್ಲ, ಈ ನಮ್ಮ ಸರ್ಕಾರ ಇರೋವರೆಗೂ ನಾವು ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಬಟ್ ಅವರು ಅವಾಗ ಒಂದು ಹೇಳಿಕೆಯನ್ನು ಕೊಟ್ಟಾಗ ಅವರು ಯಾವ ದಿನಾಂಕದಂದು ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಿಲ್ಲ. ಈಗ ಪ್ರತಿ ಸರಿನೂ ಕೂಡ ಬೇರೆ ಎಲ್ಲ ಕಂತುಗಳನ್ನ ನೀವು ನೋಡಿರ್ಬೋದು, ಯಾವಾಗ ಹಾಕ್ತೀರಾ ಅಂತಂದರೆ ಇನ್ನೊಂದು ಎರಡು ದಿನದಲ್ಲಿ ಹಾಕ್ತೀನಿ, ಇನ್ನೊಂದು ವಾರದಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವರು ತಿಳಿಸ್ಕೊಡ್ತಾಯಿದ್ರು. ಬಟ್ ಈ ಸರಿ ಮಾತ್ರ ಇಂಥ ದಿನಾಂಕದಷ್ಟರಲ್ಲೇ ಹಾಕ್ತೀನಿ, ಒಂದು ವಾರದಲ್ಲೇ ಹಾಕ್ತೀನಿ, ಎರಡು ದಿನದಲ್ಲೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅವರು ಅಪ್ಡೇಟನ್ನು ಕೊಟ್ಟಿಲ್ಲ. ಸೊ ಹಾಗಾಗಿ ಹೇಳೋಕ್ಕಾಗಲ್ಲ ಇದೇ ತಿಂಗಳಲ್ಲಿ ಬರುತ್ತಾ ಅಥವಾ ಮುಂದಿನ ತಿಂಗಳಲ್ಲಿ ಬರುತ್ತಾ, ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಬಟ್ ಒಂದು ಖುಷಿ ವಿಚಾರ ಏನಂತಂದರೆ, ಇಲ್ಲಿ ಮೂರು ಕಂತಿನ ಹಣನೂ ಕೂಡ ನಾನು ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ, ಮೂರು ಕಂತಿನ ಹಣಕ್ಕೂ ಕೂಡ ನಾನು ಆಲ್ರೆಡಿ ಮನವಿನ ಮಾಡ್ಕೊಂಡಿದ್ದೀನಿ ಅನ್ನೋ ರೀತಿ ಹೇಳಿದ್ದಾರೆ. ಅಂತಂದರೆ ಇವಾಗ ಏನು ಜುಲೈ ಮತ್ತು ಆಗಸ್ಟ್ ಸೆಪ್ಟೆಂ ಸೆಪ್ಟೆಂಬರು ಮೂರು ತಿಂಗಳ ಹಣನೂ ಕೂಡ ಒಟ್ಟಿಗೆ ಕೊಡ್ತೀನಿ ಅನ್ನ ಅಂತ ಹೇಳಿದ್ದಾರೆ. ನೋಡೋಣ, ಮೂರು ತಿಂಗಳದ್ದು ಏನಾದರೂ ಒಟ್ಟಿಗೆ ಬಿಡುಗಡೆ ಮಾಡ್ತಾರಾ ಅಥವಾ ಕೇವಲ ಹನ್ನೆರಡು ಅನ್ನೋ ಹದಿಮೂರು ಮಾತ್ರ ಮಾಡ್ತಾರಾ ಅಥವಾ ಹನ್ನೆರಡನೇ ಕಂತಿನ ಹಣ ಮಾತ್ರ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಅವ್ರು ಬಿಡುಗಡೆ ಮಾಡಿದಾಗಲೇ ಕೂಡ ಗೊತ್ತಾಗೋದು. ಸದ್ಯಕ್ಕೆ ನೀವು ಬೇರೆ ಚಾನಲ್ಗಳಲ್ಲಿ ನೋಡಿರ್ಬೋದು, ನಾಳೆನೇ ಬರ್ತಾ ಇದೆ, ಈ ಜಿಲ್ಲೆಗಳಿಗೆ ನಾಡಿದ್ದೇ ಬರ್ತಾ ಇದೆ, ಇವತ್ತು ಇಂಥ ಡೇಟಿಗೆ ಬಿಡುಗಡೆ ಅಂತ ಹಾಕಿರ್ತಾರೆ. ಬಟ್ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ಒಂದು ದಿನಾಂಕ, ಒಂದು ಸಮಯ, ಒಂದು ದಿನ ಅಂತ ಅವ್ರು ಹೇಳಿಲ್ಲ. ಸಾಕಷ್ಟು ಬಾರಿ ಕೊಟ್ಟಿದ್ದಾರೆ, ಒಂದು ವಾರದಲ್ಲಿ ಹಾಕ್ತೀನಿ, ಟೂ ಡೇಸಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಬಾರಿ ಕೊಟ್ಟು ಕೊನೆಗೆ ಹಾಕಿದ್ದಾರೆ. ಬಟ್ ಈ ಸರಿ ಆ ರೀತಿಯಾಗಿ ಅಪ್ಡೇಟನ್ನು ಕೊಡಲಿಲ್ಲ. ಹಾಗಾಗಿ ಇಂಥ ದಿನನೇ ಅಂತ ಹೇಳೋಕ್ಕಾಗಲ್ಲ, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು.
ಇದೇ ತಿಂಗಳಲ್ಲಾದರೂ ಕೂಡ ಬರ್ಬೋದು ಅಥವಾ ನಾಳೆಯಿಂದನೇ ಬರ್ಬೋದು, ಹೇಳೋಕ್ಕಾಗಲ್ಲ, ಯಾವಾಗ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಸರ್ಕಾರದಿಂದ ನಮ್ಮ ಇಲಾಖೆಗೆ ಹಣ ಬಂದಿಲ್ಲ ಅಂತ ಮೇಡಮು ಒಂದು ಸರಿ ಹೇಳಿದ್ರಲ್ವ, ಸೊ ಅವ್ರು ನಿನ್ನೆ ಏನು ಅಪ್ಡೇಟ್ ಕೊಡದೇ ಇರೋದು ನೋಡಿದರೆ ಖಂಡಿತವಾಗ್ಲೂ ಇನ್ನೂ ಹಣ ಬಂದಿಲ್ಲ ಅಂತ ಅನಿಸುತ್ತೆ. ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಅವರು ಇಂಥ ದಿನ ಅಂತೇಳ್ಬಿಟ್ಟು ಈ ಟೈಮನ್ನು ಹೇಳಲಿಲ್ಲ. ಒಟ್ಟು ನಿತ್ಯ ಇದು ಸತ್ಯ ಅನ್ನೋ ಒಂದು ಮಾತನ್ನು ಹೇಳಿದರು, ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆದರೆ ನಾನು ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಮೂರು ಕಂತನ್ನು ಕೂಡ ಆಲ್ಮೋಸ್ಟ್ ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ ಅಂತ ಅನಿಸುತ್ತೆ. ಮೂರು ಕಂತು ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ಎರಡಾದರೂ ಕೂಡ ಮಾಡೇ ಮಾಡ್ತಾರೆ ಅನಿಸುತ್ತೆ. ಯಾಕಂದರೆ ತುಂಬ ಡಿಲೇ ಆಗಿರೋದ್ರಿಂದ ಆ ರೀತಿಯಾಗಿ ಅನ್ನಿಸ್ತಾ ಇದೆ. ನೋಡೋಣ ಎಷ್ಟು ಕಂತನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅವ್ರು ಬಿಡುಗಡೆ ಮಾಡಿದ ಮೇಲೇ ಗೊತ್ತಾಗೋದು. ದಿನಾಂಕನೂ ಕೂಡ ಅಷ್ಟೇ ಹೇಳೋದಕ್ಕಾಗಲ್ಲ ಯಾವ ದಿನಾಂಕದಂದು ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟು ಲಿಂಗತ್ವ ಅಲ್ಪಸಂಖ್ಯಾತರು ಅವರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕೆ ಎಲಿಜಿಬಲ್ ಇದ್ದರು, ಅವರು ಕೂಡ ಅರ್ಜಿನ ಸಲ್ಲಿಸಿದ್ದಾರೆ. ಅಂದರೆ ಇವಾಗ ಮೂರು ತಿಂಗಳಿಂದ ಅರ್ಜಿನ ಸಲ್ಲಿಸಿದ್ದಾರೆ. ಅವ್ರಿಗೂ ಕೂಡ ಅಷ್ಟೇ, ನಾವು ನೀವು ಯಾವಾಗ ಅರ್ಜಿನ ಸಲ್ಲಿಸಿದ್ದೀರಾ ಅಲ್ಲಿಂದನೇ ನಾವು ಹಣನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಮೂರು ತಿಂಗಳಾಗಿದ್ದರೆ ಮೂರು ತಿಂಗಳದ್ದು ಕೊಡ್ತೀವಿ, ಎರಡು ತಿಂಗಳಾಗಿದ್ದರೆ ಎರಡು ತಿಂಗಳದ್ದು ಕೂಡ ಹಣನ ಕೊಡ್ತೀವಿ, ಯಾರಿಗೂ ಕೂಡ ಭಯ ಬೇಡ ಅಂತ ತಿಳಿಸಿದ್ದಾರೆ. ಅಂತಂದರೆ ಇವಾಗ ಮೂರು ತಿಂಗಳಾಗಿದೆ ಅರ್ಜಿನ ಸಲ್ಲಿಸಿ, ಕೇವಲ ಈ ತಿಂಗಳಿಂದ ಮಾತ್ರ ಕೊಡ್ತಾರ ಅಂತ ತಿಳ್ಕೊಂಡಿರ್ತಾರೆ. ಸೊ ಆ ಭಯ ಬೇಡ, ಮೂರು ತಿಂಗಳಿಂದನೂ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಈ ಎಲ್ಲ ವಿಚಾರ ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.